ಅಬ್ಬಬ್ಬ ಅನ್ನೋದಕ್ಕೆ ಏನೂ ಅರ್ಥ ಇಲ್ಲ. ನಾನು ಡಿಕ್ಷನರಿ ತೆಗೆದು ನೋಡಿದ್ರು ಕೂಡ ಅಬ್ಬಬ್ಬ ಅಂತ ನೀವು ಹುಟ್ಟು ಹುಡುಕಿದ್ರೆ ಅದಕ್ಕೆ ಅರ್ಥ ಏನೂ ಇಲ್ಲ. ಆದರೆ ಪ್ರತಿ ಆ, ಸನ್ನಿವೇಶದಲ್ಲೂ ಅದನ್ನ ಉಪಯೋಗಿಸ್ತೀವಿ. ಭಯ ಆದಾಗ ಅಬ್ಬಬ್ಬ ಅಂತೀವಿ, ಖುಷಿ ಆದಾಗ ಅಬ್ಬಬ್ಬ ಅಂತೀವಿ, ಆಶ್ಚರ್ಯ ಆದಾಗ ಅಬ್ಬಬ್ಬ ಅಂತೀವಿ. ಈ ಎಲ್ಲ ಗುಣಗಳು ಇರುವಂಥ ಸಿನಿಮಾ ನಮ್ಮ ಸಿನಿಮಾ ಅಬ್ಬಬ್ಬ.
ಪರಾರಿ ಆದಮೇಲೆ ಹನ್ನೆರಡು ವರ್ಷ ಆದಮೇಲೆ ಇನ್ನೊಂದು ಕಾಮಿಡಿ ಸಿನಿಮಾವನ್ನು ಮಾಡ್ತಾ ಇದ್ದೀರಾ. ಅಫ್ಕೋರ್ಸ್ ಪರಾರಿಯಲ್ಲಂತೂ ನಕ್ಕು ನಕ್ಕಾಗಿದೆ, ಈಗ ಇನ್ನಷ್ಟು ತರಲೆಗಳನ್ನು ಜೊತೆಗೂಡಿ ಮಾಡಿದ್ದೀರಾ. ನಾವೇನು ಎಕ್ಸ್ಪೆಕ್ಟ್ ಮಾಡಬಹುದು ಆಡಿಯನ್ಸ್ ಅಂತ ಹೇಳಿ?
ನಾನು ಸಾಮಾನ್ಯವಾಗಿ ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾದಲ್ಲಿ ಆ ಜಾನ್ರನ್ನೇ ರಿಪೀಟ್ ಮಾಡಲ್ಲ. ಅಂಡರ್ವರ್ಲ್ಡ್ ಸಿನಿಮಾಲಿ ಇನ್ನೊಂದು ಇನ್ನೊಂದು ಅಂಡರ್ವರ್ಲ್ಡ್ ಸಿನಿಮಾ ಮಾಡಲಿಲ್ಲ, ಥ್ರಿಲ್ಲರ್ ಆದಮೇಲೆ ಇನ್ನೊಂದು ಥ್ರಿಲ್ಲರ್ ಮಾಡಲಿಲ್ಲ. ಆದರೆ ಕಾಮಿಡಿ ಮತ್ತೆ ಮಾಡಬೇಕು ಅಂತ ಅನಿಸ್ತು. ಆದ್ದರಿಂದ ಹತ್ತು ವರ್ಷದ ನಂತರ ಮತ್ತೆ ನಾನು ಕಾಮಿಡಿ ಸಿನಿಮಾ ಮಾಡ್ತಾಯಿದ್ದೀನಿ.
ನಾವಿಬ್ರು ನನ್ನ ರೂಮ್ಗೆ ಹೋಗೋದು.
ಕುಯ್ದು ಖಾರದ ಪುಡಿ ತುಂಬಿಡ್ತೀನಿ.
ಜನ ಇದರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ನಾವು ಹೇಳ್ದಾಗೆ it's a laugh riot, hundred percent entertainment, complete paisa vasool cinema. ಎಲ್ರಿಗೂ ಆ, ಇಷ್ಟ ಆಗುತ್ತೆ. ಇಡೀ ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು.
Thank you so much Dhananjay ಅವ್ರಿಗೆ, because ನಮ್ಮ ಸಿನಿಮಾ ಸ್ಟಾರ್ಟಿಂಗಿಂದನೂ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ ಆಲ್ಸೋ ನಮ್ದು ಒಂದು ಸಾಂಗ್ ಕೂಡ ರಿಲೀಸ್ ಮಾಡಿದ್ರಿ, ಅದ್ರ ಪ್ರೋಮೋ ಶೂಟ್ ಮಾಡಿದ್ರಿ. ಸೊ you all ಅದನ್ನು ಕೂಡ ಬರ್ದಿದ್ದೀರಾ. So thank you, thank you so much. And Chaitanya sir, ತುಂಬಾ ಚಿರಋಣಿ ನಿಮಗೆ ನಾನು, ಯಾಕಂದರೆ ನಾನು ಕಾಮಿಡಿ ಸಿನಿಮಾ ತುಂಬ ಟೈಮಿಂಗ್ಸಲ್ಲಿ ನಡೆಯುತ್ತೆ, ಅದನ್ನು ನೀವು ನಮಗೆ ಟ್ರೈನ್ ಮಾಡಿ ನಮ್ಮ ಅಷ್ಟು ಜನಕ್ಕೆ ವರ್ಕ್ಶಾಪ್ಸ್ ಮಾಡಿ ಆ, ಇವತ್ತು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಥವಾ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀವಿ ಅಂದರೆ ನಿಮ್ಮಿಂದ.
This was a different experience. ಮುಂಚೆ ಮಾಡಿದ್ದ ಪಾತ್ರಗಳಿಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಆ್ಯಂಡ್ ಹಾಸ್ಟೆಲ್ ನಾನು ಓದಿಲ್ಲ ಅಥವಾ ನೋಡಿಲ್ಲ. ರಿಯಲ್ ಹಾಸ್ಟೆಲ್ ಹೇಗಿರುತ್ತೆ ಅನ್ನೋದನ್ನು ಇದರಲ್ಲಿ ತೋರಿಸಿದ್ದಾರೆ.
ನಮ್ಮ ವಿಜಯ್ ಸರ್ ಅಂತೂ ಫಾದರ್ ಫಾದರ್ ಅನ್ನೋ word, though it is such a simple word, ಅದು ಎಷ್ಟು ಕ್ಲಿಕ್ ಆಗೋಯ್ತು ಅಮಂಗ್ the whole unit ಅಂದ್ರೆ, ಸ್ವಲ್ಪ ಇರೋ ಒಂಚೂರು ಏಜ್ಡ್ ವ್ಯಕ್ತಿಗಳು ಯಾರ್ಯಾರು ಇದಾರಲ್ಲ, ಎಲ್ಲರೂ ಅವ್ರಿಗಿಂತ ಚಿಕ್ಕವರೆಲ್ಲರೂ ಫಾದರ್ ಫಾದರ್ ಅಂತ ಕರೆಯಕ್ಕೆ ಶುರು ಮಾಡ್ಬಿಟ್ರು. ಆ್ಯಂಡ್ ಟು ಬಿ ಆನೆಸ್ಟ್, ನಾವು ವಿಜಯ್ ಸರ್ಗೆ ಇವತ್ತು ಶೂಟಿಂಗ್ ಇಂದ ಇವತ್ತವರೆಗೂ ಫಾದರ್ ಅಂತಾನೆ ಕರೆಯೋದು.
ಈ ಫಿಲ್ಮಲ್ಲಿ ನಿಮ್ಮ ಕ್ಯಾರೆಕ್ಟರ್ ಇದು ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಬಂದೆ, ಅದು ಓ ಕಾಮಿಡಿಯನ್ ಕ್ಯಾರೆಕ್ಟರ್, ಕಾಮಿಡಿ ಮಾಡೋದು ಅಂದ್ಕೊಂಡು ಬಂದರೆ ನನ್ನನ್ನು ತುಳಿದಾಕಕ್ಕೆ ನಾಲ್ಕು ಜನ ಕಾಮಿಡಿಯನ್ಸ್ ಇದ್ದಾರೆ ಇದರಲ್ಲಿ. ಅಬ್ಬಬ್ಬ ಅಂದರೆ ನನಗನ್ಸ್ದಂಗೆ ಮೀನಿಂಗು, ನೀವು ನವರಸಗಳಲ್ಲಿ ಯಾವ ರಸದಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರೂ ಅದನ್ನು ನಾವು ಅಬ್ಬಬ್ಬ ಅಂತೀವಿ.
ಹಾಂ, ಓಕೆ, ಹೌದು ಹೌದು.
ಅಂದರೆ ಎಕ್ಸ್ಟ್ರೀಮ್ ಅಂತ, ಅದು ಜಾಸ್ತಿ ಅನ್ನೋದಕ್ಕೆ ಅಬ್ಬಬ್ಬ ಅಂತ ನಾವು ಹೇಳ್ಕೊಳ್ತೀವಿ.
Chaitanya sir, thank you for this opportunity. Anchoring ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಉದಯ ಟಿವಿಯಲ್ಲಿ ನೀವು ದೊಡ್ಡ ಸ್ಟಾರ್ ಡೈರೆಕ್ಟರ್ ಇವತ್ತು ಕೂಡ. ಸೊ ಅವಾಗ ನಾನು ಅನ್ಕೊಂತಾ ಇದ್ದೆ ನಿಮ್ಮ ಜೊತೆ ಯಾವ್ದಾದ್ರು ಒಂದು ಅವಕಾಶ ಸಿಗಬೇಕು, ಕೆಲಸ ಮಾಡೋ ಅವಕಾಶ ಅಂತ. ಸೊ ಅವಕಾಶ ಕೊಟ್ರಿ, ತುಂಬ thanks. ಇನ್ನು ಹಲವಾರು ಸಿನಿಮಾ ಜೊತೆಗೆ ಮಾಡೋಣ ಆ, ಮುಂದಿನ ದಿನಗಳಲ್ಲಿ.
ಹುಡುಗಿ ಬಾಯ್ಸ್ ಹಾಸ್ಟೆಲಿಗೆ ಬಂದರೆ ಅಲ್ಲಿಂದ ಬಚಾವಾಗಿ ಹೋಗೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಈ ಮೂರು ಕೆಟ್ಟ ಹುಡುಗರಿಂದ ಅವಳನ್ನ ಬಚಾವ್ ಮಾಡಿ ಕಳಿಸೋ ಹುಡುಗ ನಾನೇ.
ಆ ಒಳ್ಳೆ ಹುಡುಗ ನಾನೇ. ಅವಳು ಹೇಗೆ ಆಚೆ ಹೋಗ್ತಾಳೆ ಅನ್ನೋದೇ ಈ ಸಿನಿಮಾ. ದಯವಿಟ್ಟು ಜುಲೈ ಅಲ್ಲ ಸಾರಿ
ನಾನು ಎಷ್ಟು ಒಳ್ಳೆ ಹುಡುಗ ಅಂದರೆ
ಹಾ ಫೆಬ್ರವರಿ ಫೆಬ್ರವರಿ ಸಿಕ್ಸ್ಟೀನ್ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
ಹದಿನಾರು
ಈ ಯಾಕೆ ಜುಲೈ ಅಂತೆ ಅಂದ್ರೆ,
ಪರವಾಗಿಲ್ಲ ಪರವಾಗಿಲ್ಲ,
ಆಮೇಲೆ ಇವರು ಎಲೆಕ್ಷನ್ ನಿಲ್ತಾ ಇದ್ದಾರೆ, ಅವ್ರ ಬಾಡಿ ಲ್ಯಾಂಗ್ವೇಜು, ಮಾತಾಡೋ ಸ್ಪೀಡು ಎಲ್ಲ.
ಏಯ್ ಒಂದು ನಿಮಿಷ ಇರೋ, ಎರಡು ಲೈನ್ ಮುಗಿದೋಯ್ತು.
ಹೇಳಿ ಹೇಳಿ ಪರವಾಗಿಲ್ಲ.
ನಾನು ಯಾಕೆ ಜುಲೈ ಅಂದೆ ಅಂದ್ರೆ ಅದ್ರ ಹಿಂದೆ ಇನ್ನೊಂದು ಕತೆ ಇದೆ.
ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಈ ಇಂಥ ಫಿಲ್ಮಲ್ಲಿ ನಾನು ಆ್ಯಕ್ಟ್ ಮಾಡ್ತಿರೋದು ನನ್ನ ಸೌಭಾಗ್ಯ ಅಂತಲೇ ಹೇಳ್ತೀನಿ. ಯಾವ ಜನ್ಮದಲ್ಲಿ ಯಾವ ತಪಸ್ಸು ಮಾಡಿದ್ನೋ ಗೊತ್ತಿಲ್ಲ, ಯಾವುದೋ ಪುಣ್ಯದ ಫಲ ಅಂತ ಅನ್ಕೋತೀನಿ. ಇವರು ನಗ್ತಾ ಇರೋದು ಯಾಕೆ ಅಂದರೆ, ನನ್ನ ಹಾಸ್ಟೆಲ್ ಲೈಫಲ್ಲಿ ಯಾರ್ಯಾರು ನಾವು ಹೇಗಿರ್ತೀವಿ ಅದನ್ನು ರಿಯಲ್ ಲೈಫಲ್ಲಿ ನಾವು ಆ ಥರನೇ ಎಂಜಾಯ್ ಮಾಡಿದ್ದೀವಿ. ನಾನು ಪ್ರತಿ ಮಾತಿಗೂ ನಗ್ತಾ ಇದ್ದಾರೆ, ತುಂಬ ಅವಮಾನ ಆಗ್ತಿದೆ ನನಗೆ. ಅಬ್ಬಬ್ಬ ಸಿನಿಮಾದಲ್ಲಿ ನನ್ನ ಪಾತ್ರ ಕೇತು, ತುಂಬ ಚೆನ್ನಾಗಿದೆ ಪಾತ್ರ. ನಾನೇ ಇದರಲ್ಲಿ ತುಂಬ ಡೀಸೆಂಟ್ ಬಾಯ್.
ಯಪ್ಪ.
ಸೊ ಟ್ರೈಲರು ಕೂಡ ಅಬ್ಬಬ್ಬ ಅನ್ನೋ ಥರ ಇದೆ, ಸಿನಿಮಾ ಅಬ್ಬಬ್ಬಬ್ಬ ಅನ್ನೋ ಥರ ಆಗಲಿ, ವ್ಯಾಪಾರ ಅಬ್ಬಬ್ಬಬ್ಬಬ್ಬಬ್ಬ ಅನ್ನೋ ಥರ ವ್ಯಾಪಾರ ಆಗಲಿ ಸಿನಿಮಾಗೆ. ಯಾವ ಕನ್ನಡ ಸಿನಿಮಾ ವ್ಯಾಪಾರ ಆದರೂ ತುಂಬ ಖುಷಿನೇ. ಆ್ಯಂಡ್ ಇಲ್ಲಿ ಆಬ್ವಿಯಸ್ಲಿ ನೀವೊಂದು ಮಾಲ್ ಅಂದಮೇಲೆ ಎಲ್ಲ ಭಾಷೆಯ ಆಡಿಯನ್ಸು ಇರ್ತಾರೆ ಇಲ್ಲಿ. ಸೊ ಎಲ್ಲರೂ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ತುಂಬ ಜೊತೆಗೆ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಹೆಂಗೆ ಎಲ್ಲ ಭಾಷೆಯ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ, ನಾವು ಪ್ರೀತಿಸ್ತೀವಲ್ಲ, ಹಾಗೆ ಕನ್ನಡ ಸಿನಿಮಾಗಳನ್ನು ನೀವು ಫಾಲೋ ಮಾಡಿ, ನೀವು ಕನ್ನಡ ಸಿನಿಮಾಗಳನ್ನ ನೋಡಿ ತುಂಬ ಖುಷಿಯಾಗಿ ಹಿಂಗೆ ಬೆಂಗಳೂರಲ್ಲಿ ಎಲ್ಲರೂ ತುಂಬ ಚೆನ್ನಾಗಿರೋಣ, ಎಲ್ಲ ಎಲ್ಲದನ್ನು ಸೆಲೆಬ್ರೇಟ್ ಮಾಡೋಣ.
ಇವತ್ತು ರಾತ್ರಿ ಹಾಸ್ಟೆಲಲ್ಲಿ ಕೆಲವರಿಗೆ ಕೊನೆ ರಾತ್ರಿ ಆಗಬಹುದು. ನಾಳೆ ನಿಮ್ಮಲ್ಲಿ ಯಾರಾದ್ರೂ ಬದುಕಿದ್ರೆ ಮೀಟ್ ಮಾಡೋಣ.